ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ನಾಗರತ್ನ ಅಂತ, ತುಮಕೂರಿಂದ. ನಾನು ರಿಟೈರ್ಡು ಸ್ಟೆನೋಗ್ರಾಫರು, manager ಆಗಿದ್ದೆ.
Okay, right, okay
ಈಗ TEM ಕ್ಲಾಸ್ಗೆ ನಾನು ಉಗಾದಿ ಟೀಮ್ ಬ್ಯಾಚಲ್ಲಿ ಸೇರಿದ್ದೀನಿ ಸರ್.
okay
ನಾನು ಓಲ್ಡ್ ಪೇಷಂಟ್ ಸರ್. ಇಲ್ಲಿ ನಿಮ್ಮ ಒಂದು ಬಸವ ಅಕ್ಯೂ ಅಕಾಡೆಮಿಗೆ ನನ್ನ ಸರ್ವ ನಮಸ್ಕಾರಗಳು ಸರ್. ಯಾಕಂದರೆ ನನ್ನ ಕಾಯಿಲೆಗೆ ಮಂಡಿ ನೋವಿತ್ತು, ನನಗೆ ಎದ್ದೊಳಕ್ಕೆ ಆಗ್ತಿರ್ಲಿಲ್ಲ.
okay
ಈಗ 5 years back ಆವಾಗ ನಿಮ್ಮದು ಅಲ್ಲಿ ಸಣ್ಣದೊಂದು ಇತ್ತು ಆ ಕಡೆ.
okay okay.
ಅಲ್ಲಿ ನಾಣಿ ಸರು ಪ್ಲಸ್ಸು ನಮ್ಮ ಬಸವರಾಜ್ ಸರು ಹತ್ರ ಟ್ರೀಟ್ಮೆಂಟು ಒಂದು 8-9 ಸಿಟ್ಟಿಂಗ್ ತೊಗೊಂಡಿದ್ವಿ.
ಹೇಗೆ ಪರಿಚಯ ಆಯಿತು ನಿಮಗೆ ಅಕಾಡೆಮಿ?
ಅದು ನಾವು ಇದ್ರಲ್ಲಿ ಬರ್ತಿತ್ತು ಸರ್, ಮೊಬೈಲಲ್ಲೆಲ್ಲ ಬರೋದು.
ಓಕೆ.
ಆದ್ದರಿಂದ ನಾವು ಒಂದ್ಸಲ ನೋಡೋಣ ಅಂತ ಹೇಳ್ಬಿಟ್ಟು ಹುಡುಕೊಂಡು ಬಂದ್ವಿ. ನಾವು ತುಮಕೂರಲ್ಲಿ ಆ್ಯಕ್ಚುಲಾಗಿ ನಾವು ಬೆಂಗಳೂರು ನೇಟಿವ್, ಬಟ್ ನಾವು ತುಮಕೂರಲ್ಲಿ ಜಾಬ್ ಮಾಡ್ತಿದ್ದೆ ನಾನು.
ತುಮಕೂರಿಂದ ಇಲ್ಲಿ ಬಂದು. ಓಕೆ
ಅಲ್ಲಿಂದ ಬಂದು ನಮ್ಗೆ ಅಲ್ಲಿ ಸಿಕ್ಕಿದಾಗ ನಂಗೆ ಮಂಡಿ ನೋವು ತುಂಬ ಇತ್ತು, ಎದ್ದೊಳಕ್ಕೆ ಆಗ್ತಿರ್ಲಿಲ್ಲ ಮತ್ತು ಕೆಳಗಡೆ ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ಫಸ್ಟ್ ಆಫ್ ಆಲ್.
ಓಕೆ okay
ಆವಾಗ ಒಂದ್ಸಲ ತಾಳು ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಸರ್.
right.
About 2021 ಅಲ್ಲಿತ್ತಲ್ಲ ನಿಮ್ಮದು, ಅಲ್ಲಿ ಬಂದು ನಾವು ನಾಣಿ ಸರ್ ಹತ್ರ ಆಕ್ಯುಪ್ರೆಷರ್ದು ಇದು ಮತ್ತೆ ತೊಗೊಂಡ್ಮೇಲೆ ಸ್ವಲ್ಪ ಕಮ್ಮಿ ಮರ್ಮ ಅದು.
2020 Marma ಮಾಡಿಸ್ಕೊಂಡ್ರಿ ಮತ್ತೆ Acupressure.
ನಾನು ಮರ್ಮ ಎಲ್ಲ ಮಾಡಿಸ್ಕೊಂಡೆ. ನಮ್ಮ ಮನೆಯವ್ರಿಗೆ seedtherapy ಅದು ಮತ್ತು ಆರಿಕ್ಯುಲರು ಮಾಡಿದರು.
Okay
ನಮ್ಮ ಪಾಪುಗೆ, ನಮ್ಮ ಮಗನಿಗೆ, ನಾವು ಫ್ಯಾಮಿಲಿ ವಿತ್ ಫ್ಯಾಮಿಲಿನೇ ಬಂದಿದ್ವಿ ಸರ್.
okay okay.
ಒಂದು 6-7 ಸಿಟ್ಟಿಂಗ್ ಬಂದಿದ್ವಿ. ಈಗ ಆಮೇಲೆ ನನಗೆ ಸ್ವಲ್ಪ ಕಮ್ಮಿ ಆಯಿತು.
So ಮುಂಚೆಗೂ ಇವಾಗಲೂ ಏನು ಹೇಳೋದಕ್ಕೆ ಬಯಸ್ತೀರಾ?
ಆಮೇಲೆ
ಆರೋಗ್ಯ.
ಆವಾಗ ನನಗೆ ಎದ್ದು ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ಸರ್, ಕೆಳಗಡೆ ಮಡ್ಸ್ಕೊಂಡು ಕೂತ್ಕೊಳ್ಳೋಕೆ ಆಗ್ತಿಲ್ಲ ಫಸ್ಟ್ ಆಫ್ ಆಲ್.
ಹಾಂ ಹಾಂ.
ಆಮೇಲೆ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ನನಗೆ ತುಂಬ ಇದಾಯಿತು. ನಾವು ಸುಮಾರು ಜನ ಅಕಾಡೆಮಿಗೆ ಇಲ್ಲಿಗೆ ಬರೋ ಮುಂಚೆ, ನಾನು TEM class ಸೇರೋ ಮುಂಚೆ ಪೇಷಂಟೇ ಆಗಿದೆ ಬರ್ತಿದ್ದೆ ನಾನು.
ಇಲ್ಲಿ ಅಕಾಡೆಮಿ ಬಂದು ಟ್ರೀಟ್ಮೆಂಟ್ ತಗೊಂಡು. ಓಕೆ
ಆಮೇಲೆ ಮಧ್ಯದಲ್ಲಿ ಬಿಟ್ಟೆ.
ಓಕೆ
ಆಮೇಲೆ ನಮ್ಮ ಮನೆಯವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ಅವೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿ ನಾನು ಆಮೇಲೆ ಮತ್ತೆ ತಿರ್ಗಾ ಮತ್ತೆ ಇಲ್ಲಿಗೆ ಬಂದೆ ನಾನು. ಮತ್ತೆ TEM ನಾನು ಫೇಸ್ಬುಕ್ಕಲ್ಲೆಲ್ಲ ನೋಡ್ತಿದ್ದೆ, ಅದು ಸರ್ದು ಫುಲ್ಲು ವಿಡಿಯೋಗಳೆಲ್ಲ ನೋಡ್ತಿದ್ದೆ, colortherapy ಅವೆಲ್ಲ ನೋಡಿ.
ಓಕೆ. ಹ್ಞೂ.
ಆಮೇಲೆ ನೀವು ಕಳಿಸ್ತಿದ್ದಿ ರೆಕಾರ್ಡಿಂಗು ಎಲ್ಲ ನೋಡಿ ನನಗೆ.
ಓಕೆ.
ಆಮೇಲೆ ನಾನೇನು ಮಾಡಿದೆ, ಹೆಂಗೂ ನಾನು ರಿಟೈರ್ಡ್ ಆಗಿದ್ದೀನಲ್ಲ, ಇದರಿಂದ ಒಂದು ಸೇವೆ ಮಾಡಬೇಕು ಅನ್ನೋ ಒಂದು ನಾನು ಕಲಿಬೇಕು ಮತ್ತು ಬೇರೆಯವ್ರಿಗೂ ನಾನು ಸೇವೆ ಮಾಡಬೇಕು, ಇದು ಒಂದು ಸದಾವಕಾಶ ಕೊಟ್ಟಿದ್ದಾರೆ ನನಗೆ, ಯಾಕೆ ಕಲಿಬಾರ್ದು ಅಂತ ಹೇಳಿ ನಾನು colortherapy, ನೀವು colornumerology, ಆರಿಕ್ಯುಲರು, ನಿಮ್ದು ಏನೇನಿದೆ ಎಲ್ಲ ಥೆರಪಿನೂ ನಾನು ಕಲ್ತಿದ್ದೀನಿ ಸರ್.
ಹ್ಞೂ. ಓಕೆ ಓಕೆ ಓಕೆ.
ಪ್ಲಸ್ ಎಲ್ಲಿ ಫ್ರೀ ಕ್ಯಾಂಪ್ ಆಗುತ್ತೋ ತುಮಕೂರಲ್ಲಿ 3 ಸಲ ಆಯಿತು, ಭದ್ರಮ್ಮ ಚೌಟ್ರಿ ಮತ್ತು ಧೋಬಿಘಾಟ್ ಹತ್ರ ಜಿತೇಂದ್ರ ಅವರು ಇದ್ರ, ರಾಣಿ ಮೇಡಮ್ಮು ಅವರೆಲ್ಲ, ಅಲ್ಲಿ ನಾನು ಅಲ್ಲಿ ಜಾಯ್ನ್ ಆಗಿದ್ದೆ.
ಹಾಂ ಹಾಂ. ಎಸ್ ಎಸ್. ಗ್ರ್ಯಾಂಡ್ ಸಕ್ಸಸ್ ಅಲ್ಲಿ ತುಮಕೂರು. ಓಕೆ. ಹ್ಞೂ.
ಮತ್ತು ತಿಪ್ಟೂರಲ್ಲಿ ಆಗಿತ್ತು, ಮೈಸೂರು, ಮತ್ತು ಆಮೇಲೆ ಗುಬ್ಬಿನಲ್ಲಿ ಜುಲೈ 13ಕ್ಕಾಗಿತ್ತು, ಇಲ್ಲಿ 3ನೇ ತಾರೀಕಾಗಿತ್ತು ತುಮಕೂರಲ್ಲಿ.
ಓಕೆ. ಕುಣಿಗಲ್ ವಿಜಯ್ ಅಂಡ್ ಜಿತೇಂದ್ರ, ರಂಗನಾಥ್. ಓಕೆ. ಹ್ಞೂ. Okay okay.
Plus August 15 ಇದರಲ್ಲಿತ್ತು ಸರ್ ಮೈಸೂರಲ್ಲಿ.
ರೈಟ್.
ಅಲ್ಲೆಲ್ಲ ನಾನು ಅಟೆಂಡ್ ಮಾಡಿದ್ದೀನಿ.
Okay okay.
ಅದು ನಾನು ಇನ್ನೂ ಕಲಿಬೇಕು ಸರ್, ತುಂಬ ಕಲಿಯೋದಿದೆ. TM ಇಂದ ನಮಗೆ ಎಷ್ಟು ಉಪಯೋಗ ಇದೆ ಅಂದರೆ, ನಮಗೆ ಶುಗರು BP ಎಲ್ಲ ಇದೆ ಸರ್.
ಏನು ಹೇಳೋದಕ್ಕೆ ಹ್ಮ್
ಅದು ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಈಗ ಒಂದು ಸ್ವಲ್ಪ ಕೊಲೆಸ್ಟ್ರಾಲ್ ಇದೆ ಸ್ವಲ್ಪ. ಅದು
ಅಂದ್ರೆ ನಿಮಗೆ ನೀವೇ ಇವಾಗ ಟ್ರೀಟ್ಮೆಂಟ್ ಕೂಡ
ನಾವೇ ತಗೊಳ್ತಿದ್ವಿ, ಪ್ಲಸ್ ಬೇರೆಯವ್ರಿಗೂ ಮಾಡ್ತಿದ್ದೀನಿ ಸರ್.
ಅಂದ್ರೆ ಈಗ ಮುಂಚೆ ಏನ್ ಭಯ ಇರ್ತಾ ಇತ್ತು? ಅಂದ್ರೆ ಯಾವ ರೀತಿ ಇರ್ತಿತ್ತು ಈ ತರ ತೊಂದ್ರೆ?
ಇದು ಹೆಂಗೋ ಏನೋ ಅಂತ ನಾವು ನಂಬಿರ್ಲಿಲ್ಲ ಸರ್. ಫಸ್ಟ್ ಆಫ್ ಆಲ್ ಸುಳ್ಳು ಯಾಕೆ ಹೇಳ್ಬೇಕು. ಆಮೇಲೆ ಅಲ್ಲಿ ಬಂದಾಗ ನೀವು ಮೇಲ್ಗಡೆ ಆನ್ಲೈನ್ ಇದು ಕ್ಲಾಸ್ ಮಾಡ್ತಿದ್ರು, ಆನ್ಲೈನ್.
ಅಲ್ಲ, TEM ಕಲಿಯೋದಕ್ಕಿಂತ ಮುಂಚೆಗೂ ಇವಾಗೂ ನಿಮ್ಗೆ ಏನ್ ಅನ್ಸ್ತದೆ ಈಗ ಆರೋಗ್ಯದ ಬಗ್ಗೆ?
ಅದಕ್ಕೂ ಇವಾಗೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಸರ್. ಆರೋಗ್ಯ ನಂಗೆ ಚೆನ್ನಾಗಿದೆ. ಮತ್ತೆ ನನ್ನ ಮೊಮ್ಮಗಳಿಗೆ ಎಲ್ಲ ಅವಳೇ ಹಾಕೋತಾಳೆ colortherapy.
ಭಯ ಇಲ್ಲ ಇವಾಗ ಯಾವ್ದೇ?
ಪ್ಲಸ್ ನಾವೆಲ್ಲರೂ ಮಾಡ್ತಾ ಇದೀವಿ. ಮತ್ತೆ ಇದು ಆರಿಕ್ಯುಲರ್ ಇದು ತಗೊಂಡೋಗಿದೀವಿ ಸರ್. ಇದು ಲಾಸ್ಟ್ ಮಂತ್ ತಗೊಂಡೋಗಿ ಸೀಡ್ಸು ಪ್ಲಸ್ ಇದು ಏನಂತ ನಾಡೀಶ್ವರದಿಂದನೂ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ.
ಓಕೆ. ಓಕೆ.
ಇನ್ನೂ ಸ್ವಲ್ಪ ಇನ್ನೂ ತುಂಬಾ ಕಲಿಯೋದಿದೆ ಸರ್.
ಸೊ ನಿಮ್ಮ ನನಗೆ ನೋಡಿ ನಿಮ್ಮ ನೋಡಿ ಇವಾಗ ಕಾಯಿಲೆನೇ ಓಡೋಗುತ್ತೆ.
ನನ್ಗೆ ಈ ಹಾ, ಹೋಗುತ್ತೆ ಸರ್. ಅಂದ್ರೆ ಕೆಲವ್ರು ನಂಬಲ್ಲ, ನಂಬುದ್ರೆ ನಂಬಲಿ ಬಿಟ್ಲೇ ಬಿಡ್ರಿ ಅಂತ ನಾವು ಸುಮಾರು ಜನಕ್ಕೆ ನಾವು ಇದು ಮಾಡಿದೀವಿ ಸರ್.
ಓಡೋಗುತ್ತೆ.
ಸ್ಟೋನ್ ಇತ್ತು ಒಬ್ರು ನಮ್ಮ ಮನೆ ಹತ್ರ, ಅವ್ರಿಗೆ 5 ಡೇಸ್ ಟ್ರೀಟ್ಮೆಂಟ್ ಕೊಟ್ಟೆ colortherapy. ಅವಾಗಿನ್ನ ಕಲಿತಿದ್ದೆ ನಾನು. ತಮ್ಮ ಹತ್ರ ಎಲ್ಲ ನಾನು ಮೆಸೇಜ್ ಕಳಿಸಿ ಏನು ಕೊಡ್ಬೋದು ಅಂತ ಅದು ಕನ್ಫರ್ಮ್ ಮಾಡಿಕೊಂಡು ನಾನು ಕೊಟ್ಟೆ ಸರ್. ಅವಾಗಿಂದ ನಾನು ಬುಕ್ಸ್ ತೊಗೊಂಡು ಇಲ್ಲಿ ಬಂದಿರಲಿಲ್ವಲ್ಲ colortherpy, ನಾವು ನೋಟ್ಸ್ ಎಲ್ಲ ಮಾಡ್ಕೊಳ್ತೀವಿ, ನೀವು ರೆಕಾರ್ಡಿಂಗ್ ಕಳಿಸೋದನ್ನು ಅದನ್ನು ತುಂಬ ಉಪಯೋಗ ಆಗಿದೆ ಸರ್. ತುಂಬ ಜನಕ್ಕೆ, ಎಷ್ಟೋ ಜನ ಬಡವರು ಇರ್ತಾರೆ, ನಾನೇನು ದುಡ್ಡು ತೊಗೊಳಲ್ಲ ನಾನು. ಯಾಕಂದರೆ ಎಂತೆಂಥವ್ರು ಇರ್ತಾರೆ ಪಾಪ ಅವ್ರಿಗೆ. ಮತ್ತು ಕೆಲವರು ನಂಬಲ್ಲ ಸರ್. ಫಸ್ಟ್ ಆಫ್ ಆಲ್ ಅವ್ರು ನಂಬ್ರೆ ನಂಬಲಿ, ಬಿಟ್ಟರೆ ಬಿಡಲಿ ಅಂತ ನೀವು ಮಾಡಿ ಅಂತ ನಾನು ಹಾಕ್ತೀನಿ. ನಾನು ಹಾಕ್ಬಿಟ್ಟು ಕಳಿಸ್ತೀನಿ, ಒಂದು ವಾರ ನೀವು ಬನ್ನಿ ಅಂದ್ಬಿಟ್ಟು ನಾನೇ ಅವ್ರಿಗೆ ಫ್ರೀ ಇದು ಪೆನ್ಸು ಎಲ್ಲ ಕೊಟ್ಟು ಇದು ಮಾಡ್ತೇನೆ.
ಜನಸಾಮಾನ್ಯರಿಗೆ ಏನ್ ಹೇಳೋದಕ್ಕೆ ಬಯಸ್ತೀರಾ ಈ TMಗೆ? TM ಕಲಿಯೋದ್ರ ಬಗ್ಗೆ ಏನ್ ಹೇಳ್ತೀರಾ?
TM ಕಲಿಯೋದು ತುಂಬ ಉಪಯೋಗ ಇದೆ ಸರ್. ನಾವು ಹಾಸ್ಪಿಟ್ಲಿಗೆ ಹೋಗೋದು ಪ್ರಾಬ್ಲಮೇ ಇರಲ್ಲ. ಪ್ಲಸ್ ಸಣ್ಣ ಪುಟ್ಟ ಅಲ್ಲ, ದೊಡ್ಡ ದೊಡ್ಡ ಕಾಯಿಲೆಗಳಿಗೂ ಇದಾಗುತ್ತೆ. ಸ್ಟೋನ್ ಇರೋದು ಕರಗಿದೆ ಕಲರ್ ಥೆರಪಿಲಿ ಅಂದರೆ, ಈಗ ಇದು ನಾವು TM ಕಲ್ತ ಮೇಲೆ ಇನ್ನೂ ಹೆಚ್ಚಿಗೆ ನಾವು ಆರೋಗ್ಯವಂತರಾಗ್ಬೋದು.
ಈಗ ತುಂಬಾ ಜನ ಹೇಳ್ತಾರೆ ಇದು ಆಗಿಲ್ಲ, ಹಂಗಾಗ್ಬಿಡುತ್ತಾ, ಹಿಂಗಾಗ್ಬಿಡುತ್ತಾ, colortherapy
ಅದು ಕೆಲವ್ರು ಹೇಳ್ತಾರೆ ಸರ್, ಬೇಕಂತಾನು ಹೇಳಿ ಕೆಲವ್ರು ನಂಬಲ್ಲ ಸರ್. ಹೌದು, ನಂಬಲ್ಲ. ಬಟ್ ನಾವು ನಂಬಿಕೆ ಇರ್ಬೇಕು ಸರ್ ಫಸ್ಟು. ನಾವು ನಂಬಿದ್ರೆ ಅದು ನಮಗೆ ಇದು ಟ್ರೀಟ್ಮೆಂಟ್ ನಮಗೆ ಉಪಯೋಗ ಆಗುತ್ತೆ ಸರ್. ಫಸ್ಟು ನಂಬಿಕೆ, ಆಮೇಲೆ ಬೇರೆ ಒಂದು ಆಗುತ್ತೋ ಬಿಡುತ್ತೋ ನೋಡೋಣ. ಈಗ ನಾನು ಫಸ್ಟ್ ನಂಬಿರಲಿಲ್ಲ, ಬಟ್ 4 ಇಯರ್ಸಿಂದ ನಾನು ಹಿಂದೆ ಬಂದು ಇಲ್ಲಿ ತೊಗೊಂಡೋಗಿದ್ರೆ ನನ್ನ ಕಾಲು ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ಕೆಳಗಡೆ. ಮತ್ತು ಬೆನ್ನ ಕಂಪ್ಯೂಟ್ರ್ ವರ್ಕ್ ಅವೆಲ್ಲ ಮಾಡೋದು ತುಂಬ ಸ್ಟ್ರೈನ್ ಆಗೋದು ನನಗೆ. ಆಮೇಲೆ ಮತ್ತೆ ತಿರ್ಗಾ ಇಲ್ಲಿ ಸ್ಟಾರ್ಟ್ ಆದಮೇಲೆ ಮತ್ತೆ TM class ಇದೆ ಅಂತ ಗೊತ್ತಾದ್ಮೇಲೆ ಬಸವರಾಜ್ ಸರ್ ಹತ್ರ ಮತ್ತೆ ಬಂದು ನಾನು ಟ್ರೀಟ್ಮೆಂಟ್ ತೊಗೊಂಡಿದ್ದೆ ಇಲ್ಲಿ ಬಂದು. ಆಮೇಲೆ ನೀವು ಇಲ್ಲಿ ಬಂದು ಗೊತ್ತಿದ್ದು ನಿಮ್ಮ ಮನೆಯವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಆಯಿತು, ಸ್ಟಂಟ್ ಹಾಕ್ಸ್ದೆ ಸರ್ ನಾನು. ಅದು ನಮ್ಗೆ ಅವಾಗ ಟೆನ್ಷನ್ ಆಗಿದ್ದಾಗೋಯ್ತು. ಆವಾಗ ಅದಾದಮೇಲೆ ನನ್ನಿಂದ ಇನ್ನೊಬ್ರು ಬೇರೆಯವ್ರಿಗೆ ಉಪಯೋಗ ಆಗಬೇಕು, ನಾವು ಫಸ್ಟ್ ಆರೋಗ್ಯವಂತರಾಗ್ಬೋದು. ಯಾರು ನಂಬಲಿ ಬಿಡಲಿ, ಅದು ಬೇಕಿಲ್ಲ ನಮಗೆ. ನಾನಂತೂ ನಂಬಿದ್ದೀನಿ ಸರ್. ನಾವು ಇದು ಬಸವರಾಜ್ ಸರ್ಗೆ ನಿಮ್ಮ ಎಲ್ಲ ಆಡಳಿತ ಎಲ್ಲರಿಗೂ ನಾನು ತುಂಬ ಹೃದಯದ ನಮನಗಳನ್ನು ಸಲ್ಲಿಸ್ತೀನಿ ಸರ್. ಈ ಥರ ಎಲ್ಲರಿಗೂ ಸಿಗಬೇಕು. ಫಸ್ಟು ನಾನು ಹೇಳೋದೇನೆಂದರೆ, ಫಸ್ಟ್ ನಾವು ಮಾಡ್ಕೋಬೇಕು, ನಂಬಿಕೆ ಇಡ್ಬೇಕು ಸರ್. ನಂಬಿಕೆ ಇಟ್ಟರೆ ಏನೇ ಒಂದು ಕೆಲಸ ಆಗುತ್ತೆ. ಅದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನಾನು ಎಲ್ಲ ಥೆರಪಿಗಳು ಎಲ್ಲ ಮಾಡಿದ್ದೀನಿ. ನಂಬರ್ numerology ಮೇಡಮ್ ಸರೋಜಾ ವೈದ್ಯ ಅವ್ರದ್ದು ಅದು, ಪ್ಲಸ್ ಇಲ್ಲಿ colortherapy ಎಲ್ಲ ನಾನು ಮಾಡಿದ್ದೀನಿ ಸರ್. ಈಗ ಏನು ಪೆಂಡಲಮ್ ಇದೆ ಅಂತಿದ್ದಾರೆ, ನೆಕ್ಸ್ಟ್ ವೀಕ್ ಇದೆ ಅಂತಂದ್ರಲ್ಲ, ಅದಕ್ಕೂ ನಾನು ಜಾಯ್ನ್ ಆಗ್ತೀನಿ sir.
Thank you.
Okay, thank you.